ಇರಾನ್ ಹಾಗೂ ಇಸ್ರೇಲ್ ನಡುವಿನ ಯುದ್ಧ ಇದೀಗ ತಾರಕಕ್ಕೇರ್ತಾ ಇದೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ ಪಶ್ಚಿಮ ಏಷ್ಯಾ ಇದೀಗ ತನ್ನ ವಾಯು ಪ್ರದೇಶ ಬಂದ್ ಮಾಡಿದೆ. ಯಾವುದೇ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಯಾಕಂದ್ರೆ ಆ ಕಡೆಯಿಂದ ಮಿಸೈಲ್ ದಾಳಿಗಳು ನಡೀತಾ ಇದೆ, ಈ ಕಡೆಯಿಂದಲೂ ಮಿಸೈಲ್ ದಾಳಿ. ಎರಡು ದೇಶಗಳು ಒಂದರ ಮೇಲೆ ಒಂದು ಮುಗಿಬೀಳ್ತಾ ಇದ್ದಾವೆ. ಇತ್ತ ಇಸ್ರೇಲ್ ಕೂಡ ದಾಳಿ ಮಾಡ್ತಾ ಇದ್ರೆ ಅತ್ತ ಇರಾನ್ ಕೂಡ ತಾನೂ ಕಡಿಮೆ ಇಲ್ಲ ಅಂತ ಇರಾನ್ ಕೂಡ ದಾಳಿ ಮಾಡ್ತಾ ಇದೆ. ಈ ನಡುವೆ ಇದೀಗ ಪಶ್ಚಿಮ ಏಷ್ಯಾ ತನ್ನ ಭದ್ರತೆಗಾಗಿ ವಾಯು ಪ್ರದೇಶ ಬಂದ್ ಮಾಡಿದೆ. ಲೆಬನಾನ್, ಜೋರ್ಡನ್, ಇರಾಕ್ನಲ್ಲಿ ವಿಮಾನಗಳನ್ನು ಸ್ಥಗಿತ ಮಾಡಲಾಗಿದೆ. ವಿಮಾನಗಳ ಹಾರಾಟವನ್ನು ಸ್ಥಗಿತ ಮಾಡಲಾಗಿದೆ. ಪಶ್ಚಿಮ ಏಷ್ಯಾದಾದ್ಯಂತ ಏರ್ಪೋರ್ಟ್ಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಇದರಿಂದ ಪರದಾಡ್ತಾ ಇದ್ದಾರೆ. ಅನೇಕರು ಅಲ್ಲಿಂದ ಪ್ರಯಾಣ ಮಾಡಬೇಕಾಗಿತ್ತು, ತಮ್ಮ ತಮ್ಮ ದೇಶಗಳಿಗೆ ಮರಳಿ ಹೋಗಬೇಕಾಗಿತ್ತು. ಆದರೆ ವಾಯು ಪ್ರದೇಶ ಬಂದ್ ಮಾಡಿರೋದ್ರಿಂದಾಗಿ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಸಿಲುಕಿ ಇದೀಗ ಪರದಾಟ ಅನುಭವಿಸ್ತಾ ಇದ್ದಾರೆ. ಇತ್ತ ಇರಾನ್ನಲ್ಲೂ ಕೂಡ ಸಂಪೂರ್ಣವಾಗಿ ವಾಯು ಪ್ರದೇಶ ಬಂದಾಗಿದೆ. ಹೀಗಾಗಿ ಇರಾನ್ನಿಂದ ಹೊರಗಡೆ ಹೋಗೋದಕ್ಕೆ ಸಾಧ್ಯವಾಗದೆ ಅನೇಕರು ಇರಾನ್ನಲ್ಲೇ ಸಿಲುಕಿದ್ದಾರೆ. ಇದರಲ್ಲಿ ಭಾರತೀಯ ಪ್ರವಾಸಿಗರು ಕೂಡ ಸೇರಿದ್ದಾರೆ. ಮತ್ತೊಂದೆಡೆ ಇಸ್ರೇಲ್ನಲ್ಲೂ ಕೂಡ ಅಪಾರ ಸಂಖ್ಯೆಯಲ್ಲಿ ಭಾರತೀಯರಿದ್ದಾರೆ. ಎರಡು ದೇಶಗಳ ನಡುವೆ ಯುದ್ಧ ತೀವ್ರವಾಗ್ತಾ ಇರೋದ್ರಿಂದಾಗಿ ಪ್ರವಾಸಕ್ಕೆ ಅಂತ ಹೋಗಿರುವಂಥವರು, ಅದೇ ರೀತಿಯಾಗಿ ಕೆಲಸ ಅರಸ್ಕೊಂಡು ಹೋಗಿರುವಂಥವರು ಅಲ್ಲೇ ಸಿಲುಕುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಏನೋ ನಾವು ಬೈ ರೋಡ್ ಹೋಗ್ತೀವಿ, ಬೈ ರೋಡ್ ಹೋಗಿ ಅಲ್ಲಿಂದ ನಂತರ ಬೇಕಾದರೆ ನಾವು ಫ್ಲೈಟ್ಗೆ ಹೋಗ್ತೀವಿ ಬೇರೆ ದೇಶಕ್ಕೆ ತೆರಳಿ ಅಂತ ಗಡಿ ದಾಟು ದಾಟಿ ಹೊರಗಡೆ ಬಂದು ಈ ಪಶ್ಚಿಮ ದೇಶಗಳಿಗೆ ಬಂದು ಅಲ್ಲಿಂದ ಹೋಗಬೇಕು ಅಂತಂದರೆ ಅಲ್ಲೂ ಕೂಡ ಈಗ ವಾಯು ಪ್ರದೇಶ ಬಂದಾಗಿದೆ. ಹೀಗಾಗಿ ಪಶ್ಚಿಮ ಏಷ್ಯಾ ವಾಯು ಪ್ರದೇಶ ಬಂದ್ ಮಾಡಿರೋದ್ರಿಂದ ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಆ ಒಂದು ದೇಶದ ಭಾಗದಲ್ಲಿ ಸಿಲುಕಿಕೊಂಡಿದ್ದಾರೆ.